ಪ್ರೀತಿ, ಹ್ಞೂ ಅಜ್ಜಿ ಗುಂಡಜ್ಜಿ ಚೆನ್ನಾಗಿದ್ದದ? ಹ್ಞೂ ನಿಖಿತ ಚೆನ್ನಾಗದೆ. ಡಿಸ್ಚಾರ್ಜ್ ಮಾಡಿದ್ರಂತಪ್ಪ. ಡಿಸ್ಚಾರ್ಜ್ ಮಾಡಿದ್ರು ಎಲ್ಲಿದ್ದದು? ಅಲ್ಲಿ ಅಮ್ಮವ್ರ ಮನೆಗೆ ಕರ್ಕೊ ಹೋಗೋರೆ, ಸುನೀತಮ್ಮನ ಮನೆಗೆ. ಹ್ಮ್, ನಾನು ಹೋಗಿ ನೋಡ್ಕೊ ಬರ್ಬೇಕು ಪಾಪ ಅಜ್ಜಿನ. ಅವತ್ತಿಂದ ಹೋಗಕ್ಕೆ ಆಗಲಿಲ್ಲ. ಹೋಗದ ಬಿಡು ಬೇಕಾರೆ, ಅಣ್ಣನ ಜೊತೆ ಹೋಯ್ತೀಯಾ? ಅವೇ ಮೂರು ಜನ ಹೆಂಗೆ ಹೋಗೋದು, ನೀನು ಬರೋಕಿಲ್ವಾ? ಇಲ್ಲ ಬೇಕಾದ್ರೆ ನೀನು ಹೋಗ್ಬಿಟ್ಟು ಬರೋಗು. ಇಲ್ಲ ಬಿಡು, ಆ, ನೀನೇ ಹೋಗು. ಇಲ್ಲಕ ತೋರ್ಪ ಏನಂತೆ? ಇಲ್ಲ ಬಿಡು, ಹ್ಮ್, ನೋಡದ ಹೋಯ್ತೀನಿ. ಹ್ಮ್, ನಾಳೆ ಕೊನಾಡ್ದ ಹೋಗಿ ನೋಡ್ಕೊ ಬರ್ತೀನಿ. ಹೋಗು, ಕೇಳ್ತಿತ್ತು ಯಾಕೆ ಬರ್ನಿವ ನಿಖಿತಾ ಅಂದ್ಬಿಟ್ಟು. ಅಯ್ಯೋ ನನಗೆ ಮಕ ತೋರ್ಸೋಕ್ಕೆ ಬೇಜಾರು. ಏನು ಮಾಡಿ? ಅಯ್ಯೋ ಯಾಕೆ ಯಾಕೆ ಬೇಜಾರು ಮಾಡ್ಕೊಂಡು ಸುಮ್ಮನಿರಿ, ಏನು ಮಾಡೋಕ್ಕಾಗದು? ಬಿಡು, ತಲೆಗೆಡ್ಸ್ಕೊಬೇಡ. ಬರ ಅಷ್ಟೇ ಮಾಡ್ಬಾ. ಹ್ಞೂ ಬರ್ತೀನಿ ಇರೋದಕ್ಕೆ. ಹ್ಞೂ ಸರಿ ಆಯಿತು ಬಾ. ಮೊನ್ನೆ ನಡಿ, ಸಿಸ್ವರ್ ಬಿಟ್ಕೊಟ್ಟನು ಬಾ. ಅಮ್ಮ ಅಮ್ಮ ಇವತ್ತು ಹೋಗಕ್ಕಿಲ್ಲ. ಅಯ್ಯೋ, ಯಾಕೆ ಯಾಕೆ ಹೋಯ್ಕಿಲ್ಲ? ಅಮ್ಮ ಗುಂಡಜ್ಜಿ ನೋಡಕ್ಕೆ ಹೋಗದ? ಭಾನುವಾರ ಹೋಗದ ಹೋಗೋ, ರಜೆ ಸಿಗ್ತಲ್ಲ ಆಗ. ಈಗ ಯಾಕೆ? ಈಗ ಬೇಡಕಂತೆ. ಭಾನುವಾರ ಹೋಗ್ತೈತೆ ಹೋಗಪ್ಪ. ಈಗ ಏನು ಮಾಡಕ್ಕೆ ಸುಮ್ಮನೆ? ಭಾನುವಾರ ಆದ್ರೂ ಹೋದ್ರೆ ಆಯ್ತದೆ. ಅಮ್ಮ ಪ್ಲೀಸ್ ಅಮ್ಮ, ಇವತ್ತೇ ಹೋಗದ. ಅಂಗನವಾಡಿಗೆ ಹೋಗ್ಬೇಕಾಯ್ತದೆ ಅಂದ್ಬಿಟ್ಟು ನಾಟಕ ಆಡ್ತಾ ಇದೀನಿ ನೀನು. ನಡಿ ಸುಮ್ಮನೆ ಬಾಯಿ ಮುಚ್ಕೊಂಡು. ಅಮ್ಮ ಹತ್ಕಲ್ಲ ಕಣಮ್ಮ ನಿಜವಾಗ್ಲೂ. ಈಗ ಹೋಗು ನೀನು ಚಿನ್ನು, ಹೋಗು ನಡಿ ನಡಿ ಅಂತ ಹೇಳ್ತಾರೆ ನಿನಗೆ. ಲಾ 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 ಲಾ. ಹಲೋ ಹಲೋ, ಯಾರು? ಹಲೋ ಹಲೋ, ನಾನು. ನೀನು ಅಂದರೆ? ಹಾಂ, ಯಾಕೆ ಯಾಕೆ ನಿಖಿತಾ ಇಷ್ಟು ಬೇಗ ಮರ್ತ್ಬಿಟ್ಟ? ನಾನು ಕಡೆ ನಿನ್ನ ಗಂಡ. ಯಾವ ಗಂಡನ ಮೇಲೆ ಥೂ ನೀನು ನೋಡು, ಯಾಕೆ ಫೋನ್ ಮಾಡಿದಿ ನೀನು? ಯಾಕೆ ಫೋನ್ ಮಾಡಿದಿ? ಯಾಕೆ ಯಾಕೆ ಹಿಂಗೆ ಆಡ್ತಾ ಇದೆಯಾ? ನೋಡು, ವಾರವರೆಗೂ ಫೋನ್ ಮಾಡ್ತಾವ್ನಿ, ಒಂದು ದಿವಸನಾದ್ರೂ ಫೋನ್ ಎತ್ತಿ ಮಾತಾಡಿದ್ಯಾ ನೀನು? ಹಿಂಗೆ ಆಡಿದ್ರೆ ಹೆಂಗೆ ನೀನು? ಹಿಂಗೆ ಆಟ ಮಾಡೋದು ಸರಿ ಆಯ್ತದ? ಪ್ಲೀಸ್ ಹಿಂಗೆ ಆಟ ಮಾಡಬೇಡ. ಜೈಲಲ್ಲಿದ್ದೀನಿ ಕಣೆ ನಾನು, ಜೈಲಲ್ಲಿದ್ದೀನಿ ನೋಡು. ಹ್ಮ್, ನೋಡು, ಎಲ್ಲ ನನ್ನ ಜೊತೆಲಿದ್ದವರೆಲ್ಲ ಬೇರೆ ಮೇಲೆ ಹೊರಗಡೆ ಬಂದಿದ್ದಾರೆ, ನಾನು ಒಬ್ಬನೇ. ಪ್ಲೀಸ್ ನಿಖಿತಾ, ಹೊರಗಡೆ ಕರ್ಕಬಾ. ಯಾಕಪ್ಪ ಯಾಕೆ? ನಮ್ಮ ಅಮ್ಮ ತಗೊಂಡೋಗಿ ಕೆರೆ ತೊಳ್ದಲ್ಲಿ ಹಾಕಿ ನೀನು ಕರ್ಕೊಬಂದು ಜೊತೆಲಿ ಇಸ್ಕೊಂಡು ನೀನು ಕೂಡ ಸಂಸಾರ ಮಾಡ್ಬೇಕಾ ನಾನು? ಥೂ, ನಾಚಿಕೆ ನಿನ್ನ ಜನ್ಮಕ್ಕೆ. ಫೋನ್ ಮಾಡಿ ನನಗೆ ಹಿಂಗೆಲ್ಲ ಮಾತಾಡಕ್ಕೆ ನೀನು ಯಾವ ಮಕ ಹೊತ್ಕೊಂಡ್ ಮಾಡಿದ್ಯಾ ನೀನು? ನಿನಗೂ ನನಗೂ ಏನು ಸಂಬಂಧ ಇದ್ದದು? ನಿಖಿತಾ ಪ್ಲೀಸ್ ಆಯ್ತಾ, ನಿಂದ ಅಮ್ಮ ಅಂತ ನಿನ್ ಕಾಲು ಕಟ್ಕೊತೀನಿ, ನಂಗೆ ಅನ್ಬೇಡ ನೀನು. ನೋಡು, ತುಂಬ ಬದಲಾವಣೆ ಆಗಿದ್ದೀನಿ. ನನ್ನ ಮಗು ನೋಡಬೇಕು ಅಂತ ತುಂಬ ಆಸೆ ಆಗ್ತಾದೆ. ಪ್ಲೀಸ್ ಅಟ್ಲೀಸ್ಟ್ ಒಂದ್ಸಲ ಕರ್ಕೊಬಂದಾದ್ರು ತೋರಿಸು, ನನ್ನ ಮಗು ನೋಡ್ಬೇಕು ಕಣೆ ನಾನು. ನೋಡು, ಯಾವತ್ತು ನಮ್ಮ ಅಮ್ಮನ ನೀನು ಸಾಯಿಸ್ತೆ, ನನಗೆ ಎಷ್ಟು ಇವತ್ತು ನೋವು ಕೊಟ್ಟಿದ್ದೀಯ ನಮ್ಮ ಅಮ್ಮನ್ನ. ಈ ಚಿಕ್ಕ ವಯಸ್ಸಿಗೆ ತಾಯಿ ಪ್ರೀತಿ ಇಲ್ದಂಗೆ ಮಾಡಿದೆ ನೀನು. ನಿನಗೆ ಮಗು ಪ್ರೀತಿ ಸಿಕ್ಕಂಗೆ ನಾನು ಮಾಡ್ಬೇಕಾ? ನಾನ್ಯಾಕೆ ಬರೋನೆ? ನಮ್ಮ ಅಮ್ಮನ ಸಾಯಿಸಿರೋದಕ್ಕೆ ನಿನ್ನ ಜೈಲು ಬಂದು ನೋಡ್ಬೇಕಾ ನಾನು? ಹಾಂ, ನಿನಗೂ ನನಗೂ ಯಾವುದೇ ಥರ ಸಂಬಂಧನೂ ಇಲ್ಲ ಆಯ್ತಾ? ನಿನ್ನ ಏನೋ ಭಾಳ ಒಳ್ಳೆಯವನು ಅನ್ಕೊಂಡಿದ್ದೆ, ನಿನ್ನ ನಂಬಿಕೆ ಸರಿಯಾದ ಶಿಕ್ಷೆ ಕೊಟ್ಟೆ ನನಗೆ. ಏನು ಮಾಡಿತ್ತು ನಮ್ಮಮ್ಮ? ನಮ್ಮ ಅಮ್ಮನ ಯಾಕೋ ಸಾಯಿಸ್ತೆ ನೀನು? ನಮ್ಮ ಅಮ್ಮನ ಯಾಕೆ ಸಾಯಿಸ್ತೆ ನೀನು? ಥೂ, ನೆನ್ಸ್ಕೊಂಡ್ರೆ ನಿನ್ನ ಮುಖ ನೋಡೋಕ್ಕೂ ನಂಗೆ ಇಷ್ಟ ಇಲ್ಲ. ದಯವಿಟ್ಟು ಫೋನ್ ಮಾಡಬೇಡ, ಮುಡ್ಕು ಫೋನ. ನಿಖಿತಾ ನೋಡು, ಯಾವಾಗಲೂ ನೀನು ನನ್ನ ಜೊತೆಲಿ ಇರಬೇಕು, ನಮ್ಮ ಮಧ್ಯದಲ್ಲಿ ಯಾರು ಬರಬಾರ್ದು ಅನ್ನೋದು ಒಂದೇ ಒಂದು ಕಾರಣಕ್ಕೆ ನಿಮ್ಮ ಅಮ್ಮನ ಆ ಥರ ಮಾಡಿಬಿಟ್ಟೆ ನಾನು. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಪ್ಲೀಸ್ ನಿಖಿತಾ, ಪ್ಲೀಸ್ ಅರ್ಥ ಮಾಡ್ಕೊ ನೀನು. ಏನಕ್ಕೆ ಅರ್ಥ ಮಾಡ್ಕೋತಾ ಇಲ್ಲ ನೀನು? ನೋಡು, ನನ್ನ ಪ್ರೀತಿ ನಿನಗೆ ಅರ್ಥ ಆಗಲ್ವ ನಿನಗೆ? ನಿನಗೋಸ್ಕರ ನಾನು ಆ ಥರ ಮಾಡಿದ್ದು. ಏನು ನಾಚಿಕೆ ನಿನಗೆ? ಹಿಂಗೆಲ್ಲ ಬೊಗಳಕ್ಕೆ ನಾಚಿಕೆ ಹೇಳಿ ನಿನಗೆ? ಥೂ, ಅದೇನು ಅಂತ ಮಾತಾಡಿಯ ನೀನು? ಅದೇನಂತ ಮಾತಾಡಿ ನೀನು? ನಾಚಿಕೆ ಮಾನ ಮರೋದಿಲ್ದದ ನಂಗೆ ಹಿಂಗೆ? ನೀನು ಸಣ್ಣ ಎತ್ತಿ ಬಾಯಿ ಮುನ್ನಾಕಂದರು ಅದೇ ಹೆಂಗೆ ಬೊಗಳ್ತೀಯ ನೋಡಿ, ಹೆಂಗೆ ಬೊಗಳ್ತೀಯ ಅಂದ್ಬಿಟ್ಟು. ಅಲ್ಲ, ನಾಚಿಕೆ ಮಾನ ಮರೋದಿರೋರು ಈ ಥರ ಮಾತಾಡಕ್ಕಿಲ್ಲ. ನನಗೇನು ಫೋನ್ ಮಾಡಿದ್ಯಾ ನೀನು? ನನಗೆ ಫೋನ್ ಗೀನ್ ಮಾಡಬೇಡ ನೀನು, ಇಡು ಫೋನ.
ಸಾರಿ ನಿಖಿತಾ, ನೋಡು ನಿನ್ನ ಮೇಲೆ ನಿನ್ನ ಮೇಲಿರೋ ಪ್ರೀತಿಗೋಸ್ಕರ ನಾನು ಆ ಥರ ಮಾಡಿದೆ ಹೊರತು ಇನ್ಯಾವುದೂ ಇಲ್ಲ. ಪ್ಲೀಸ್ ನನಗೆ ಕ್ಷಮಿಸಿ, ಒಂದೇ ಒಂದು ಅವಕಾಶ ಮಾಡಿಕೊಡು. ನೋಡು, ನಿನ್ನ ಜೊತೆ ಬಾಳಕ್ಕೆ ಒಂದೇ ಒಂದು ಅವಕಾಶ ಮಾಡಿಕೊಡು ಪ್ಲೀಸ್. ಏನು ಅವಕಾಶ ಮಾಡಿಕೊಟ್ಟರು? ಏನು ಅವಕಾಶ ಮಾಡಿಕೊಟ್ಟರು? ಸುಮ್ಮನೆ ಮಡಗಿದ್ರೆ ನಿನಗೆ ಒಳ್ಳೇದು ಹೇಳ್ತಾವನಿ ಕೇಳ್ಕೊ ಫೋನ. ಪದೇ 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 ಫೋನ್ಗೆ ಮಾಡಿದ್ರೆ ಮಾತ್ರವ ನಾ ಸುಮ್ಗಿಮ್ ಕೆರೆಕಿಲ್ಲ ನಾನು ಹೇಳ್ತೇವನಿ. ಅಲ್ಲ, ಯಾಕೆ ಫೋನ್ ಮಾಡಿಯ ನೀನು? ಯಾಕೆ ಫೋನ್ ಮಾಡಿಯ ಅಂತ ನಾಚಿಕೆ ಮಾನ ಮುರ್ಬದ್ದಿ ಏನು ಇಲ್ದೋದ್ಕೆ ಹಿಂಗೆ ಆಡೋದು ನೀನು? ಯಾಕೆ ಫೋನ್ ಮಾಡಿ ನೀನು? ನಂಗೆ ಮಾಡಬೇಡ ನೀನು, ಮಡಗು ಫೋನ. ಪ್ಲೀಸ್ ನಿಖಿತಾ ಪ್ಲೀಸ್. ನೋಡು, ನನ್ನ ಜೊತೆಲಿ ಇದ್ದವರೆಲ್ಲ ಬೇಲ್ ತಗೊಂಡು ತಗೊಂಡು ಹೋಗ್ತಾ ಇದ್ದಾರೆ. ನಾನೇ ನಾನು ಯಾರು ನೋಡಕ್ಕೆ ಬರಲ್ಲ, ನಾನು ಯಾರು ನೋಡಕ್ಕೆ ಬರಲ್ಲ, ನಾನು ತುಂಬ ಅನಾಥ ಆಗ್ಬಿಟ್ಟಿದ್ದೀನಿ. ಪ್ಲೀಸ್ ಅರ್ಥ ಮಾಡ್ಕೊ ನೀನು. ನೋಡು, ನಾನು ನಿನ್ನ ಗಂಡ ಕಣೆ, ತಾಲಿ ಕಟ್ಟಿರೋ ಗಂಡ, ಅರ್ಥ ಮಾಡ್ಕೋ. ಕಣಪ್ಪ, ತಾಲಿ ಕಟ್ಟಿರೋ ಗಂಡ ಆಗಿರೋದಕ್ಕೆ ನಿನ್ನಿಂದ ನಮ್ಮ ಮಗುನ ಕಳ್ಕೊಂಡು ನೀನೇನು ಹೊಸ ಹೊಸ ಬಹುಮಾನ ಕೊಟ್ಟಿದ್ಯಾ ನೀನು? ಬೇಕಾದಷ್ಟು ಬಹುಮಾನ ಕೊಟ್ಟಿದ್ಯಾ. ನೀನು ಕೊಟ್ಟಿರೋ ಬಹುಮಾನವ ಮಡಿಕೊಳ್ಳೋದೇ ಆಗಿಲ್ಲ. ಆ ಥರ ಪರಿಸ್ಥಿತಿ ಆಗೋಗೋದು ನನಗೆ. ಯಾವ ಮಕ ಓದ್ಕೊಂಡು ನೋಡು, ಹೇಳ್ತಾ ಇದ್ದೀನಿ ಕೇಳ್ಕೊ. ಜೀವನದಲ್ಲಿ ಯಾವತ್ತು ನಮ್ಮ ಅಮ್ಮನ ನೀನು ಕೆರೆಗೆ ತಳ್ದು ಹಾಂ ಅವತ್ತಿಗೆ ನೀನು ನನ್ನ ಪಾಲಿಗೆ ಸತ್ತೋದೆ ನೀನು. ನಿಜವಾಗ್ಲೂ ನಮ್ಮಮ್ಮ ಎಷ್ಟು ಕಷ್ಟದಿಂದ ಜೀವ ಬಿಡ್ತು ಅಷ್ಟೇ ನಳ್ಳಿ ನಳ್ಳಿ ಸಾಯ್ಬೇಕು ನೀನು, ಅಷ್ಟೇ ಸಾಯ್ಬೇಕು. ಸಾಯಿರಾಗ ಅಂಟ್ಲು ನಿನಗೆ ಜೈಲಲ್ಲಿ ಇದ್ದು ಕೊಳಿಬೇಕು ನೀನು. ಅದನ್ನ ಬಿಟ್ಟು ನಾನೇ ಬಂದು ನಿನ್ನ ಬೇಲ್ ಮೇಲೆ ಪುಡ್ಸ್ಕೊಬತ್ತಿದ್ನ? ನಮ್ಮ ಅಮ್ಮನ ನೀನು ನೋವು ಕೊಟ್ಟಿರೋದಕ್ಕೆ ನಾನು ನಿನಗೆ ಕರ್ಕೊಬರ್ಬೇಕಾಗಿತ್ತೆ ಈಚೆಗೆ ಕರ್ಕೊಬರ್ಬೇಕಾಗಿತ್ತೆ ಹೇಳು. ಕನ್ಸು ಮನ್ಸಲ್ಲೂ ಅನ್ಕೋಬೇಡ ನೀನು, ನಾನು ಕರ್ಕೊಬತ್ತೀನಿ ಈಚೆಗೆ ಅಂತ. ಲೋಪ ನನ್ನ ಮಗನೇ, ಎಂತ ಎಷ್ಟು ದಿವಸ ಕಾಯ್ಕೊಂಡು ಕುಂತಿದೆ. ಏ ನಿಮ್ಮ ಋಣಗಳು ನಾನು ಯಾವಾಗ ತಿಂದಿದ್ದೋ ಕಣೆ. ಬೇವರ್ಸಿ ಮಡ್ಗು ಫೋನ, ಜಾಸ್ತಿ ಮಾತಾಡಬೇಡ ನೀನು. ಇನ್ನೊಂದ್ಸತಿ ಫೋನ್ ಮಾಡಿದ್ರೆ ಮಾತ್ರವ ತಿರ್ಗವ ನಿನ್ಗೆ ಏನೇನಾದ್ರು ಕೇಸ್ ಹಾಕ್ಸ್ಬಿಡ್ತೀನಿ. ತಿರ್ಗಾ ಬಂದ್ಬಿಟ್ಟು ನಾನು ಹೇಳ್ತಾನೆ, ನನಗೆ ಫೋನ್ ಮಾಡಿ ಮಾಡಿ ಟಾರ್ಚರ್ ಕೊಡ್ತಾನೆ ಅಂದ್ಬಿಟ್ಟು ನಿನಗೆ ಫೋನೇ ಕೊಡ್ದಂಗೆ ಮಾಡ್ಬಿಡ್ತೀನಿ. ಹೇಳ್ತೀನಿ ಕೇಳ್ಕೊ. ಜೈಲಲ್ಲಿ ಇದ್ದಿರ್ತಾನೆ ಒಂದು ಅಂಗವಾಗಿರು. ತಿರ್ಗವ ಗನ ಮಾಡ್ಬಾರ್ದು ಕುತಂತ್ರ ಮಾಡಿ ಅಲ್ಲಿಂದ ಸೆಂಟ್ರಲ್ ಜೈಲ್ಗೆ ಹೋಗಂಗಾಗ್ಬಿಟ್ಟದು. ಏ ಪ್ಲೀಸ್ ಕಣೆ, ನಿಂದ ಅಮ್ಮ ಕಡೆ ಅರ್ಥ ಮಾಡ್ಕೊಳ್ಳೋ, ತಪ್ಪಾಯ್ತು ಕಣೆ. ನನ್ನ ಅತ್ತೆಗೆ ಆ ಥರ ಮಾಡಬಾರ್ದಾಗಿತ್ತು, ಸಾಯಿಸ್ಬಾರ್ದಾಗಿತ್ತು. ನಾನು ಏನು ಮಾಡೋದು? ಪ್ಲೀಸ್ ಅರ್ಥ ಮಾಡ್ಕೊ. ನೋಡು, ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊ. ನಿನ್ನ ಜೊತೆ ಸದಾಕಾಲ ನಾನು ಇರಬೇಕು ಅಂತ ನಾನು ಆ ಥರ ಮಾಡಿದ್ದು ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಏನೂ ಇಲ್ಲ ಅಂತ ಸ್ಕೂಲಾಗಿ ಹೇಳ್ತಾ ಇದ್ದೀರ, ಅದರಲ್ಲೇ ಗೊತ್ತಾಗ್ತದೆ ನಿನ್ಗೆ ಎಷ್ಟು ಮಾನವೀಯತೆ ಮನ್ಸತ್ವ ಐತೆ ಅಂತ. ಏನೂ ಇಲ್ಲ, ಇವ್ನು ಮಾಡಬಾರ್ದು ಮಾಡ್ಬಿಟ್ಟು ಏನೂ ಇಲ್ಲ ಅಂದ್ಬಿಟ್ಟು ಮುಗ್ದೋಯ್ತೆ ಅಲ್ಲವ. ಎಲ್ಲ ಸಂಸ್ಬಿಡ್ಬೇಕು. ಏ ಮಡ್ಗು, ಸುಮ್ಮನೆ ಪದೇ ಪದೇ ಫೋನ್ ಮಾಡಬೇಡ ನೀನು, ಬೇವರ್ಸಿ ನೀನು. ಇನ್ನೊಂದ್ಸತಿ ಫೋನ್ ಮಾಡಿದ್ರೆ ಸುಮ್ಗಿನ್ ಕೆರೆ ನಾನು ಬಂದ್ಬಿಟ್ಟು ಅಲ್ಲಿಗೆ ನಂಗೆ ಟಾರ್ಚರ್ ಕೊಡ್ತಾನೆ ಫೋನ್ ಮಾಡಿ ಅಂದ್ಬಿಟ್ಟು ಇನ್ನೊಂದು ಎರಡು ಮೂರು ಕೇಸ್ ಹಾಕ್ಸ್ಬಿಟ್ಟು ಜೀವನ ಪರ್ಯಂತ ಈಚೆಗೆ ಬರ್ದ ಮಾಡ್ಬಿಡ್ತೀನಿ. ಹುಷಾರು. ಹಲೋ ಪ್ಲೀಸ್ ಮಡ್ಗು ಮುಚ್ಕೊಂಡು, ನಿನ್ಗೆ ಹೇಳಕ್ಕಾಗಿಲ್ಲ ನಾನು. ಇವನೇ ಫೋನ್ ಮಾಡ್ತಾನೆ ನನಗೆ? ನಿಖಿತಾ ಹೊತ್ತಿಗೆ ಯಾರು ಫೋನ್ ಮಾಡಿದ್ದು? ಹ್ಞೂ, ಯಾರು ಇಲ್ಲ ಕಣತ್ಗೆ. ಯಾಕೆ ಸುಳ್ಳು ಹೇಳಿ ಇಷ್ಟು ಕಂಟ ಮಾತಾಡ್ತಿದ್ದಿಲ್ವ? ಯಾರು ಕೂಟ್ ಮಾತಾಡ್ತಿದ್ದೆ? ಇವನು ಮಗಂಗಂದ ಅಮ್ಮ ಯಾರು ಕೂಟು ಕೂಗಾಡ್ತದೆ ಫೋನಲ್ಲಿ ಅಂತವ. ಯಾರವ? ಯಾರು? ಅವನೇ ಕಣತ್ಗೆ ಬೇವರ್ಸಿ ನನ್ನ ಗಂಡ ಫೋನ್ ಮಾಡಿದ. ಏನಂತೆ ಅವನಿಗೆ? ಲೋಪರ್ ನನ್ನ ಮಗನಿಗೆ ಯಾಕೆ ಮಾಡಿದ? ಆ ಬಂದು ಬೇಲ್ ಮೇಲೆ ಬಿಡ್ಸ್ಕೊಂಡು ಹೋಗು, ಎಲ್ಲ ಹೋಯ್ತವ್ರೆ ಹಂಗೆ ಹಿಂಗೆ ಅಂತಾನಲ್ಲ. ಅದಕ್ಕೆ ಮಾನವತೆ ಇಲ್ಲ ನನ್ನ ಮಗ, ಬೇವರ್ಸಿ ನನ್ನ ಮಗ. ಅಲ್ಲ, ನಮ್ಮ ಅಮ್ಮನ ಕೆರೆಗೆ ತಳ್ಬಿಟ್ಟು ಇವತ್ತು ಅವ್ನು ನನ್ನ ನನ್ನ ನನ್ನಲ್ಲಿ ಪ್ರೀತಿ ಹಂಗ ಹೆಂಗ ಅದಕ್ಕೆ ಅವನು ಎಕ್ಸ್ಪೆಕ್ಟ್ ಮಾಡೋನು. ನಿಜವಾಗ್ಲೂ ನನಗೆ ಸಖತ್ ಸಖತ್ ಬೇಜಾರಾಯ್ತು ನನಗೆ. ಹಾಗೆ ಮನ್ಸತ್ವ ಇಲ್ಲ ಬೇವರ್ಸಿ ನನ್ನ ಮಗನಿಗೆ. ನಮ್ಮ ಅಮ್ಮನ ಯಾವ ಥರ ಸಾಯ್ಸಾರೆ ನೋಡು, ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಕಣದಕ್ಕೆ ನೆನ್ಸ್ಕೊಂಡ್ರೆ.
ನನ್ನಿಂದ ನಮ್ಮಮ್ಮ ತೀರೋಯ್ತು. ನಾನು ಅವ್ನು ಇಷ್ಟಪಟ್ಟಿದ್ದೆ ತಾನೇ ನಮ್ಮಮ್ಮ ಅಲ್ಲಿಗೆ ಬಂದಿದ್ದು, ಇಷ್ಟೆಲ್ಲ ಆಗಿದ್ದು ಅಂತ ನೆನ್ಸ್ಕೊಂಡ್ರೆ ಭಾಳ ಬೇಜಾರಾಯ್ತದೆ ಕಣದಕ್ಕೆ ನಿಜವಾಗ್ಲೂ. ಎಷ್ಟೆಷ್ಟು ಕಷ್ಟ ಅನ್ವಸತ್ತೀನಿ ಗೊತ್ತಾ? ಏನೋ ಹೊಸ ದಿವಸ ಚೆನ್ನಾಗಿ ನೋಡ್ಕೊಂಡ ಅನ್ನೋದು ಅಂದ್ಬಿಟ್ರೆ ಇನ್ನೆಲ್ಲ ನರ್ಕನೇ ಒಂದು ಜೊತೆ ಇದ್ದಾಗ ಅನ್ಭವಿಸಿದ್ದು. ಕೊನೆಗೆ ದೊಡ್ಡದಾಗಿ ತಂದು ಮಡ್ಬಿಟ್ಟು ತಲೆ ಮೇಕೆ ಹೊಂಟೋದ. ಅವನೇನೋ ಹೋಗಿ ಜೈಲು ಸೇರ್ಕೊಂಡ, ನಮ್ಮ ಅಮ್ಮನ ಸಾಯಿಸ್ಬಿಟ್ಟು. ಇವತ್ತು ನನಗೆ ಎಷ್ಟು ನೋವಿದದು ಹೇಳಿ. ನನ್ನಿಂದ ನಮ್ಮ ಅಮ್ಮ ಸತ್ತೋಯ್ತು ಅಂತ ಪ್ರತಿದಿನ ಕೊರ್ಗಿ ಸಾಯ್ತಾ ಕುಂತೀವಿ. ಈಗ ಮತ್ತೆ ಫೋನ್ ಮಾಡ್ತಾವನಲ್ಲ, ಅದಕ್ಕೆ ಏನದಕ್ಕೆ ಇದು ಅರ್ಥ? ಅಯ್ಯೋ ಸುಮ್ಕಿರು ನಿಖಿತ, ಬೇಜಾರು ಮಾಡ್ಕೋಬೇಡ. ನೋಡು, ಆ ಫೋನ್ ನಂಬರ ಬ್ಲ್ಯಾಕ್ ಲಿಸ್ಟ್ ಹಾಕು. ಫೋನ್ ಬಂದ್ರು ಎತ್ಬೇಡ. ಅವ್ನು ಯಾವ ಮಕ ಹೊತ್ಕೊಂಡು ಮಾಡಿದಾನು. ಇನ್ನೊಂದ್ಸತಿ ಏನಾರ ಹಂಗೆ ಫೋನ್ ಮಾಡಿದ್ರೆ ನಾವು ಹೋಗ್ಬಿಟ್ಟು ಮತ್ತೆ ಕಂಪ್ಲೇಂಟ್ ಕೊಟ್ಬಿಡೋದ ಬಿಡು. ಹಿಂಗೆ ಟಾರ್ಚರ್ ಕೊಡ್ತಾನೆ ಫೋನ್ ಮಾಡಿ ಮಾಡಿ ಅಂತವ. ಹಂಗೆ ಕಂಪ್ಲೇಂಟ್ ಮಾಡಿದ್ರೆ ಅವ್ನಿಗೆ ಫೋನೇ ಕೊಡಕ್ಕಿಲ್ಲ. ವಾರಕ್ಕೊಂದ್ಸತಿ ಫೋನ್ ಕೊಡ್ತಾರಲ್ಲ, ಅದಕ್ಕೆ ಮಾಡಿರೋದು. ಆ ನಂಬರ್ ಬ್ಲ್ಯಾಕ್ ಹಾಕ್ಬಿಡು, ನೀನು ತಲೆ ಕೆಡ್ಸ್ಕೊಂಡು. ಹ್ಞೂ ಸರಿ, ಅದಕ್ಕೆ ಹೆಂಗೋ ಎಲ್ಲಾನು ಮರ್ತ್ಕೊಂಡಿರ್ಬೇಕು ಅನ್ನೋದಕ್ಕೆ ನೆನ್ಸ್ತಾನಲ್ಲ ಅದಕ್ಕೆ ಅವನು. ನಿಜವಾಗ್ಲೂ ಭಾಳ ಬೇಜಾರಾಗೋಯ್ತು ನನಗೆ. ಆಯಿತು, ಸುಮ್ಮನಿರು, ಬೇಜಾರು ಮಾಡ್ಕೊಬೇಡ. ಸುಮ್ಕಿರು, ತಲೆಗೆ ಯಾಕೆ ಕೆಡ್ಸ್ಕೊಂಡಿ ನೀನು? ಏನೋ ಕಾಣೆ ಕಣದಕ್ಕೆ ನಿಜವಾಗ್ಲೂ ನಮ್ಮ ಮನೆ ಬರ್ಬೇ ಸರಿಲ್ಲ. ಏನು ಅಂತಲೂ ಹೇಳ್ಕಾಯ್ತಲ್ಲ ನನಗೆ. ಸಖತ್ ಬೇಜಾರಾಯ್ತದ ನನಗೆ ಇವತ್ತಂತೂ. ಎಲ್ಲ ನೆನಪಾಗ್ಬಿಡ್ತು. ಅಮ್ಮ ಸತ್ತಿದ್ದು ಎಲ್ಲ ನೆನಪಾಗ್ಬಿಡ್ತು. ಎಲ್ಲ ಒಂದ್ಸತಿ ಕಣ್ಣು ಮುಂದೆ ಬಂದು ಹೋದಂಗಾಯ್ತು. ಅದೇನು ಕರ್ಮ ಮಾಡಿದ್ನೋ ಏನೋ, ಇಂಥ ಬೇವರ್ಸಿ ಕಟ್ಕೊಂಡು ಅನ್ಭವಿಸ್ಬಾರ್ದೆಲ್ಲ ಅನ್ಭವಿಸ್ಬಿಟ್ಟೆ ಕಣದಕ್ಕೆ. ಅನ್ಭವಿಸ್ಬಾರ್ದೆಲ್ಲ ಅನ್ಭವಿಸ್ಬಿಟ್ಟೆ ನಾನು. ಆಯ್ತು, ಸುಮ್ಮನಿರು, ಬೇಜಾರು ಮಾಡ್ಕೊಬೇಡ. ಇನ್ನೇನು ಮಾಡೋಕ್ಕಾಯ್ತದೆ? ಸರಿಯಾಗದಿದ್ರೆ ಏನಾದರೂ ಬೇಜಾರು ಮಾಡ್ಕೊಳ್ಳೋದ? ಅದು ಸರಿ ಆಗೋಂಥದ್ದಲ್ಲ. ಯಾಕೆ ಯೋಚನೆ ಮಾಡಿ ಚಿಂತೆ ಮಾಡಿ ನಿನ್ನ ಆರೋಗ್ಯ ಹಾಳು ಮಾಡ್ಕೊಂಡು ನೀನು? ಸುಮ್ಮನಿರು ನಿಖಿತಾ, ಸುಮ್ಮನಿರು, ತಲೆಗೆಡ್ಸ್ಕೊಬೇಡ. ಜೀವನದಲ್ಲಿ ಒಂದು ತಪ್ಪೆಜ್ಜೆ ಹಾಕಿದ್ರು ಅದರಿಂದ ಭಾಳ ನೋವು ಅನ್ಭವಿಸ್ಬೇಕಾಯ್ತದೆ ಅನ್ನೋದಕ್ಕೆ ಇದೇ ಉದಾಹರಣೆ ಕಣದಕ್ಕೆ. ಅವನ ಪ್ರೀತಿಸಕ್ಕೆ ಮದುವೆ ಅದೇ. ಭಾಗ್ಯಜಿ ಹೇಳ್ತು, ಒಳ್ಳೆ ಕಡೆಗೆ ಮದುವೆ ಮಾಡ್ತೀನಿ ಸುಮ್ಕಿರುವ ಆಗುವೆ ಅಂತ. ಅವ್ರ ಮಾತು ಕೇಳಿದ್ರೆ ಇವತ್ತು ನಾನು ಎಷ್ಟು ನೆಮ್ಮದಿಯಾಗಿರ್ಬೋದಾಗಿತ್ತು. ನನ್ನಿಂದನೇ ಎಲ್ಲ ಹಾಳಾಗೋಯ್ತು ಕಣದಕ್ಕೆ. ಎಲ್ಲನೂ ಹಾಳು ಮಾಡ್ಕೊಬಿಟ್ಟೆ ನಾನು. ಆಯಿತು, ಸುಮ್ಮನಿರು, ಏನು ಮಾಡೋಕ್ಕಾಯ್ತದೆ? ಬೇಜಾರು ಮಾಡ್ಕೊಂಡ್ರೆ ಸರಿ ಅದದ? ಸುಮ್ಮನಿರು, ಆಯಿತು. ಬೈದ್ನ ಅಷ್ಟ ಮಾಡ್ಬಾ, ಅದನ್ನ ಚಿಂತೆ ಮಾಡ್ಕೊಂಡು ಕೂತ್ಕೊಬೇಡ. ಬೈದಳು ಬರ್ತೀನಿ ರೀ ಅದಕ್ಕೆ. ಬಾ, ಎದ್ದಿ ನೀನು, ನಡಿಗೆ ಮಕ ತೊಳಿ ನೀನು. ಸರಿ ಅದಕ್ಕೆ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.